ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಮ್ಮ ಅಣ್ಣನವರಾಗಿರ್ತಕ್ಕಂಥ ನೀಲಕಂಠಣ್ಣವರು ನಮ್ಮನ್ನೆಲ್ಲ ಆಗಲಿ ಒಂದು ತಿಂಗಳು ಕಾಲ ಕಳೆದಿದೆ. ಅವರ ಜ್ಞಾಪಕಾರ್ಥಕವಾಗಿ ನಮ್ಮ ಮಲ್ನಾಯಕನಹಳ್ಳಿ ನಮ್ಮ ಪಕ್ಷದ ಎಲ್ಲ ನಾಯಕರು ಪಕ್ಷಾತೀತವಾಗಿ ಅವರಿಗೆ ಒಂದು ಸ್ಮರಣಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ನೀಲಕಂಠಣ್ಣವರ ಅಭಿಮಾನಿಗಳಿಗೆ ವಂದಿಸ್ತಾ, ಅವರು ನಮ್ಮ ಹೃದಯದಲ್ಲಿ ಚಿರಸ್ಥಾಯಿವಾಗಿರ್ತಾರೆ. ಅವರ ಮಾರ್ಗದರ್ಶನಗಳನ್ನು ನಾವೆಲ್ಲರೂ ಅವರ ಇಲ್ದಿರೋ ಟೈಮಲ್ಲಿ ನಾವು ಅವರ ಆ ನಿಯಮಗಳನ್ನು ನಾವು ಪಾಲಿಸ್ಕೊಂಡು ಹೋಗ್ಬೇಕು. ಅವ್ರು ಇಲ್ದಿರ್ತಕ್ಕಂಥ ಲೋಟನ್ನು ನಾವು ಅವ್ರ ಕುಟುಂಬದವ್ರ ಜೊತೆಗೂಡಿ ಆ ಲೋಟನ್ನು ನಾವು ತೀರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಸುಮಾರು ಸಲ ನೀಲಕಂಠಣ್ಣವ್ರ ಜೊತೆಯಲ್ಲಿ ಮಾ ಅವ್ರ ಮಾತೆತ್ತಿದ್ರೆ ಮಲ್ನಾಯಕನಹಳ್ಳಿ ಗಟ್ಟಲ್ ಪೈಸೆ ಚೆತ್ತಂಬ್ರಪ್ಪ ಅಂತ ಕರೀತಾ ಇದ್ರು. ಬಂದು ಇಲ್ಲಿ ಬಂದು ನಮ್ಮ ಇದೇ ಸಂತೆ ಗೇಟಲ್ಲಿ ಎಲ್ಲರ ಜೊತೆ ಒಂದು ಟೀ ಕುಡಿದು ಬೋಂಡಾಗಳು ಮಾಡಿಸಿ ಇಲ್ಲೆಲ್ಲ ಬೋಂಡ ಅವರೆಲ್ಲ ಎಲ್ಲ ಜ ಎಲ್ಲರ ಜೊತೆಯಲ್ಲಿ ತಿಂದು ಅವರ ಎಲ್ಲರ ಜೊತೆಯಲ್ಲಿ ಕಷ್ಟ ಸುಖಗಳನ್ನು ವಿಚಾರಿಸ್ಕೊಂಡು ಹೋದರೆ ಮಾತ್ರ ಅವರಿಗೆ ಮನಸ್ಸು ಸಮಾಧಾನ ಆಗ್ತಾ ಇತ್ತು. ಅವರ ಇಲ್ಲದೆ ಇರ್ತಕ್ಕಂಥದ್ದು ನಮಗೆ ತುಂಬ ದುಃಖದ ದುಃಖವಾದಂಥ ಸಂಗತಿಯಾಗಿತ್ತು. ಅದೇ ಅದರ ಪ್ರಯುಕ್ತ ನಮ್ಮ ಮಲ್ನಾಯಕನಹಳ್ಳಿ ಎಲ್ಲ ಪಂಚಾಯತಿಯ ಎಲ್ಲ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನಾಯಕರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅದಕ್ಕೆ ನಮ್ಮನ್ನು ಕರೆದು ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಜೈ ನೀಲಕಂಠಣ್ಣ.
ಆ ಗಾಡಿಯಲ್ಲಿ ಎತ್ತಲ್ ಕದ ಇವೆ, ಈ ಗಾಡಿಯಲ್ಲಿ ಎತ್ತಲ್ಲಿ, ಗಾಡಿಯಲ್ಲಿ ಎತ್ತ ಮಾಡಪ್ಪ ಇವರು వస్తాడు. ఈ గాడిలో ఎత్తండి.
నువ్వు తినలేదరా? తిన్నది. మేము ఇక్కడే అక్కడే ఉండిపోయి.
గ్యాపన్కి వచ్చా.
ఉండే ఎత్తుగా.
నీకు వదిలిండేదప్ప నేను చెప్పాక నేను ఒక మాట చెప్తాను, చెప్తాను, సతీష్కి చెప్తాను, ఆయనకి చెప్తాను. ఫోన్ చేయలే.
ಬಿರಿಯಾನಿ నాదే, నాది
అవంతా వద్దా పదమా. నాకు తెలుసు పోవు, నువ్వు కూడా అట్లా
ఏంటి మరి?
లేదు.
చాలు.